ಬೆಂಗಳೂರು ಸೌತ್ಗೆ ಕಾಂಗ್ರೆಸ್ನಿಂದ sowmya reddy ಕಣಕ್ಕಿಳಿಯೋದು ಬಹುತೇಕ ಫಿಕ್ಸ್. ಮಹಾಳಗ ಸ್ಪರ್ಧೆಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ ramalingareddy. ಬೆಂಗಳೂರು ಸೌತ್ನಿಂದ ಮಾಜಿ ಶಾಸಕಿ sowmya reddy ಕಣಕ್ಕಿಳಿಯೋದು ಬಹುತೇಕ ಫಿಕ್ಸು. ಮಗಳ ಸ್ಪರ್ಧೆಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ ಸಚಿವ ramalingareddy. ಮೂರನೇ ಲಿಸ್ಟ್ನಲ್ಲಿ sowmya reddy ಹೆಸರು ಅನೌನ್ಸ್ ಆಗೋ ಸಾಧ್ಯತೆಗಳಿದಾವೆ. 100% ಗೆಲ್ಲುವ ವಾತಾವರಣ ಇದೆ ಅಂತ ramalingareddy ಹೇಳಿದ್ದಾರೆ. sowmya reddy ರಾಜ್ಯ ರಾಜಕಾರಣದಿಂದ ರಾಷ್ಟ್ರ ರಾಜಕಾರಣಕ್ಕೆ ಹೋದ್ರೆ ಒಳ್ಳೇದಲ್ವಾ? ಸರ್ವೆಯಲ್ಲೂ sowmya reddy ಗೆಲ್ಲುವ ಬಗ್ಗೆ ರಿಪೋರ್ಟ್ ಬಂದಿದೆ ಅಂತ ಹೇಳಿದ್ದಾರೆ ಅವರ ತಂದೆ ಸಚಿವ ramalingareddy. ಈಗ ಜಯನಗರ ವಿಧಾನಸಭಾ ಕ್ಷೇತ್ರದಿಂದ ಗೆದ್ದಿದ್ರು, ಕೆಲವೇ ಮತಗಳ ಅಂತರದಿಂದ ಸೋತರು. ಆದ್ರೆ ಈಗ ramalingareddy ಅವರಿಗೆ ಆ ಕ್ಷೇತ್ರದಲ್ಲಿ ಹಿಡಿತಾ ಇದೆ, ಅವರದೇ ಆದಂತಹ ವೈಯಕ್ತಿಕ ವರ್ಚಸ್ಸಿದೆ. ramalingareddy ಅವರು, sowmya reddy ಅವರು ಶಾಸಕರಾಗಿ ಇಬ್ಬರು ಕೂಡ ಸುತ್ತಮುತ್ತಲು ಅವ್ರದ್ದೇ ಆದಂಥ ಕಾರ್ಯಕರ್ತರ ಪಡೆ ಇದೆ. ಹಾಗಾಗಿ sowmya reddy ಅವ್ರನ್ನ ಕಣಕ್ಕಿಳಿಸಿದ್ರೆ ತೇಜಸ್ವಿ ಸೂರ್ಯಗೆ ಒಳ್ಳೆ ಫೈಟ್ ಕೊಡ್ಬೋದು ಅನ್ನುವಂಥದ್ದು ಹೈಕಮಾಂಡ್ ಅವರು ಕೂಡ ಲೆಕ್ಕಾಚಾರ ಹಾಕಿದ್ರು. sowmya reddy ಅವರ ಒಂದು ಸ್ಪರ್ಧೆ ಬಹುತೇಕವಾಗಿ ಖಚಿತ ಆಗ್ತಾ ಇದೆ. ramalingareddy ಅವರ ಒಂದು ಸೂಚನೆಗಾಗಿ ಅಥವಾ ಅವರ ಗ್ರೀನ್ ಸಿಗ್ನಲ್ಗಾಗಿ ರಾಜ್ಯ ನಾಯಕರು ಕಾಯ್ತಾ ಇದ್ರು. ಅವರು ಸರ್ವೆ ಮಾಡಿಸಿದ್ದಾರೆ, ಅವರದೇ ಆದಂಥ ಕೆಲವೊಂದು ಸರ್ವೆ ಮಾಡಿಸಿದ್ದಾರೆ. ಅದರಲ್ಲಿ sowmya reddy ಅವರೇ ತೇಜಸ್ವಿ ಸೂರ್ಯ ವಿರುದ್ಧ ಗೆಲ್ತಾರೆ ಅನ್ನುವಂಥ ವರದಿಗಳು ಬಂದಿದೆ. ಅದರ ಆಧಾರದ ಮೇಲೆ ಈಗ ಅಭಿಪ್ರಾಯವನ್ನ ಹೊರಹಾಕಿದ್ದಾರೆ.
ನಾನೇ ಘೋಷಣೆ ಮಾಡಿ ಈಗ ಎಲ್ಲರೂ ಕೂಡ ಜವಾಬ್ದಾರಿ ತಗೊಂಡು ನಾವು ನಿಲ್ಲಿಸ್ತೀವಿ, ನಿಲ್ಲಿಸಿ, ನಾವು ನಿಲ್ಲಲೇಬೇಕು, ನಾವು ಗೆಲ್ಲಿಸ್ತೀವಿ ಅಂತ ಅವ್ರ ಬಾಯಿಂದ ಬರಬೇಕು. ಪಾರ್ಲಿಮೆಂಟ್ ನಿಲ್ಲಬೇಕು ಅಂತ ಎಲ್ಲರ ಒತ್ತಾಯ.
ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ.
ಅದಕ್ಕೆ ಇದು ಅಸೆಂಬ್ಲಿದು ನೋಡ್ಕೊಳ್ಳೋಣ ಆಮೇಲೆ. ಅಲ್ಲ, ಎಲ್ಲರ ಅಭಿಪ್ರಾಯ ನಿಲ್ಲಬೇಕು ಅಂತ ಒಕ್ಕೊರಲಿಂದ ಹೇಳ್ತಾರಲ್ಲ, ಒಕ್ಕೊರಲು ಅಂತಾರಲ್ಲ ಹಂಗೆ. ಅದು ನಾವು ನಮ್ಮ ಅಭಿಪ್ರಾಯ ನಾವು ಹೇಳ್ತೀವಿ ಅದನ್ನು.
ಅಲ್ಲ, ಕಾರ್ಯಕರ್ತರ ಅಭಿಪ್ರಾಯ ನಿಮ್ಮ ಅಭಿಪ್ರಾಯನೂ ಕೂಡ ಅಲ್ವಾ?
ಹೌದು, ನನ್ನ ಅಭಿಪ್ರಾಯನೂ ಕಾರ್ಯಕರ್ತರ ಅಭಿಪ್ರಾಯ ನನ್ನ ಅಭಿಪ್ರಾಯ. ಇವತ್ತು 6 ವಿಧಾನಸಭಾ ಕ್ಷೇತ್ರದಲ್ಲಿ ಬಂದಿರತಕ್ಕಂಥವ್ರು ಎಲ್ಲರೂ ಕೂಡ sowmya reddyನೇ ನಿಲ್ಲಿಸಿ ಅಂತ ಎಲ್ಲ ಪಾಲಿಕೆ ಸದಸ್ಯರುಗಳು, ಬ್ಲಾಕ್ ಅಧ್ಯಕ್ಷರುಗಳು, ಬಂದಿರತಕ್ಕಂಥ ಎಲ್ಲರೂ ಕೂಡ ಇವತ್ತು ಹೇಳಿದ್ದಾರೆ. ಅದು ನನ್ನ ಅಭಿಪ್ರಾಯ. ಈಗ ಇವರ ಅಭಿಪ್ರಾಯನ ನಾನು ಸುರ್ಜೇವಾಲ ಅವರಿಗೆ, ಮುಖ್ಯಮಂತ್ರಿಗಳಿಗೆ, ನಮ್ಮ DCM ಅವರು ಅಧ್ಯಕ್ಷರಿಗೆ ಮತ್ತು ಇನ್ನೂ 2 ವಿಧಾನಸಭಾ ಕ್ಷೇತ್ರದ ಅಭಿಪ್ರಾಯ ತಿಳ್ಕೋಬೇಕು. ನಾನೇ ಘೋಷಣೆ ಮಾಡೋಕ್ಕೂ ಈಗ ಎಲ್ಲರೂ ಕೂಡ ಜವಾಬ್ದಾರಿ ತಗೊಂಡು ನಾವು ನಿಲ್ಲಿಸ್ತೀವಿ, ನಿಲ್ಲಿಸಿ, ನಾವು ನಿಲ್ಲಲೇಬೇಕು, ನಾವು ಗೆಲ್ಲಿಸ್ತೀವಿ ಅಂತ ಅವ್ರ ಬಾಯಿಂದ ಬರಬೇಕು. ಪಾರ್ಲಿಮೆಂಟ್ ನಿಲ್ಲಬೇಕು ಅಂತ ಎಲ್ಲರ ಒತ್ತಾಯ.
ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ.
ಅದಕ್ಕೆ ಇದು ಅಸೆಂಬ್ಲಿದು ನೋಡ್ಕೊಳ್ಳೋಣ ಆಮೇಲೆ. ಅಲ್ಲ, ಎಲ್ಲರ ಅಭಿಪ್ರಾಯ ನಿಲ್ಲಬೇಕು ಅಂತ ಒಕ್ಕೊರಲಿಂದ ಹೇಳ್ತಾರಲ್ಲ, ಒಕ್ಕೊರಲು ಅಂತಾರಲ್ಲ ಹಂಗೆ. ಅದು ನಾವು ನಮ್ಮ ಅಭಿಪ್ರಾಯ.